ಐಶ್ವರ್ಯನ ಸಹ ಹೇಳೋದು ಬೇಡ ಡ್ಯಾಡಿ, ಬೇಡ. ಅವಳು ನನ್ನ ನಂಬಿದ್ದಾಳೆ, ನನ್ನ ಪ್ರೀತಿ ನಂಬಿ ಬಂದಳು. ನಾನೇನಾದರೂ ಮೋಸ ಮಾಡಿದರೆ ನಾಳೆ ಅವರ ಅಣ್ಣಂದಿರು ಸುಮ್ಮನೆ ಬಿಡ್ತಾರಾ?
ನಿಮ್ಮಂತ ದೊಡ್ಡ ಶ್ರೀಮಂತರು ಈ ಕೆಟ್ಟ ಸಮಾಜದಲ್ಲಿ ಬದುಕಲು ಬಿಟ್ಟರೆ ನಮ್ಮಂತವರ ಬೆನ್ನಿಗೆ ಚೂರಿ ಹಾಕ್ತಾರೆ ಮಕ್ಕಳ. ಪಾಪ ಆ ಸತ್ಯವಂತನ ತಂಗಿಯನ್ನು ನಿನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಂಡು ಅವರಿಗೆ ಕೊಡುತ್ತಿರುವ ಚಿತ್ರಹಿಂಸೆ ನೋಡಿದರೆ ಛೇ, ನನ್ನ ಕಣ್ಣಿನಿಂದ ನೋಡಕ್ಕಾಗಲ್ಲ. ಲೇ ಅಗ್ನಿಗೌಡ, ನಾನು ನಿನ್ನ ಜೊತೆಗಿರೋದು ನಿನಗೆ ಸಪೋರ್ಟ್ ಮಾಡೋದಕ್ಕಲ್ಲ ಲೇ ಮಗನೇ. ನಿನ್ನ ಹಣ ಹೊರಗೆ. ಯಾಕಮ್ಮ ಐಶ್ವರ್ಯ, ಎಲ್ಲಿಗೆ ಹೊರಟಿರುವೆ?
ಅಣ್ಣ, ದೇವಸ್ಥಾನಕ್ಕೆ ಹೊರಟಿರುವನಪ್ಪ.
ಐಶ್ವರ್ಯ, ನೀನು ಗರ್ಭಿಣಿ ಹೆಣ್ಣು ಅಂತ ಗೊತ್ತಿದ್ದರು ಆ ಪಾಪಿ ಗೌಡ ನಿನಗೆ ಚಿತ್ರಹಿಂಸೆ ಕೊಡುತ್ತಿದ್ದಾನಲ್ಲ, ಅವನಿಗೆ ನಿನ್ನ ಶಾಪ ತಟ್ಟದೆ ಬಿಡುವುದಿಲ್ಲ.
ಏನ್ ಮಾಡೋದನ್ನ, ಅದು ನನ್ನ ಹಣೆ ಬರಹ. ನನ್ನ ಹಣೆ ಬರಹದ ಲಿಖಿತವೇ ಆ ರೀತಿ ಇದೆ ಅಂದಮೇಲೆ ನಾನು ಅದನ್ನ ಅನುಭವಿಸ್ಲೇಬೇಕಲ್ಲಣ್ಣ. ಅದಕ್ಕೆ ಯಾರೇನು ಮಾಡ್ಲಿಕ್ಕೆ ಸಾಧ್ಯ?
ತಂಗಿ, ದುಃಖ ಪಡಬೇಡಮ್ಮ. ನನಗೆ ತಂದೆ ತಾಯಿ ಇಲ್ಲದ ತಬ್ಬಲಿ ಅಮ್ಮ, ತಬ್ಬಲಿ. ನನಗೆ ನೀನೇ ತಂಗಿ ಎಂದು ತಿಳಿಯುತ್ತೇನೆ.
ಅಣ್ಣಯ್ಯ, ಅಣ್ಣಯ್ಯ.
ಹೌದಮ್ಮ, ನಾನು ಆ ಗೌಡನ ಮನೆಯಲ್ಲಿ ಇದ್ದುಕೊಂಡು ನಿನ್ನ ಸಂಕಷ್ಟ ನನ್ನ ಕಣ್ಣಾರೆ ಕಂಡರೆ ನನ್ನ ಕರಳು ಕತ್ತರಿಸಿದಂತೆ ಆಗುತ್ತದೆ. ಆದರೆ ಸಿಟ್ಟಿನ ವೇಳೆಯಲ್ಲಿ ನಾನೇನಾದರೂ ಗೌಡನ ಮೇಲೆ ಕೈ ಮಾಡಿದರೆ ಇನ್ನಷ್ಟು ನಿನಗೆ ತೊಂದರೆ ಆದಿತ್ತೆ ಅಂತ ಸುಮ್ಮನಿದ್ದೇನಮ್ಮ, ಸುಮ್ಮನಿದ್ದೇನೆ.
ಅಣ್ಣ, ನಾನು ಬಡವರ ಮನೆಯಲ್ಲಿ ಹುಟ್ಟಿರುವ ಹೆಣ್ಣು ಎಂಬ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಆ ಪಾಪಿಗಳು ತುಂಬಾನೇ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಅವ್ರು ಕೊಡುವ ಚಿತ್ರಹಿಂಸೆಯನ್ನು ನೋಡಿದ್ರೆ ಒಂದೇ ಸಾರಿ ವಿಷ ಕುಡಿದು ಸತ್ತು ಬಿಡ್ಬೇಕು ಅಂತ ಅನ್ಸುತ್ತೆ. ಆದ್ರೆ ನನ್ನ ಅಣ್ಣಂದಿರ ಕೀರ್ತಿಗೋಸ್ಕರವಾಗಿ, ನನ್ನ ಅಣ್ಣಂದಿರಿಗೆ ಯಾವತ್ತು ಕೆಟ್ಟ ಕಳಂಕ ತರಬಾರ್ದು ಎಂಬ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇನ್ನು ಬದುಕ್ತಾ ಇದ್ದೇನೆ ರಾವಣರ ಮನೆಯಲ್ಲೇ.
ತಂಗಿ, ಹಾಗೆಲ್ಲ ಮಾಡಬೇಡಮ್ಮ. ನಿನಗೆ ಈ ನಿನ್ನ ವಿಷಗಂಟ ಇದ್ದಾನೆ ನಿನ್ನನ್ನು ಕಾಪಾಡಲು. ಈಗ ಅವನ್ನೆಲ್ಲ ಮರೆತು ಈ ನಿನ್ನ ಸಲುವಾಗಿ ಒಂದು ಇಂಪಾದ ಗೀತೆಯನ್ನು ಹಾಡು.
ಆಯ್ತು ಅಣ್ಣ.
ಆಯ್ತಮ್ಮ, ಹುಷಾರಾಗಿ ಹೋಗು.
ಸರಿ ಅಣ್ಣ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಮಾನಗೆಟ್ಟ ಹೆಣ್ಣೆ, ಏನು ಮಾಡುತ್ತೆ ಕೈಯಾಳು? ದೇವಸ್ಥಾನಕ್ಕೆ ಹೋಗುತ್ತೇನೆಂದು ಇನ್ನೊಬ್ಬನಿಗೆ ಕಾಮ ಸುಖ ಕೊಡುತ್ತೇನೆ ರಂಡೆ.
ಏನ್ ಮಾತಾಡ್ತಾ ಇದ್ದೀರಾ ನೀವು?
ಇನ್ನೇನು ಮಾತನಾಡಬೇಕಲೇ ವಲಸೆ ಹೆಣ್ಣೆ? ಗಂಡನಿಗೆ ಮೋಸ ಮಾಡಿ ಇನ್ನೊಬ್ಬನಿಗೆ ಕಾಮ ಸುಖ ಕೊಡೋ ನಿನ್ನಂತ ಹೆಣ್ಣಿಗೆ ಎಷ್ಟು ಮಿಂಡರಿದ್ದಾರೆ.
ಇಲ್ಲ ರೀ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರ ರೀ. ಆ ವಿಷಕಂಠ ಬೇರೆ ಯಾರು ಅಲ್ಲ, ನನ್ನ ಅಣ್ಣನಿದ್ದ ಹಾಗೆ ರೀ.
ತಪ್ಪು ಮಾಡಿದಲ್ಲೇ ಬಂಡ ಹೆಣ್ಣೆ, ನನ್ನ ಮುಂದೆ ಆ ವಿಷಕಂಠನ ತುಳಿ ಅಪ್ಪಿ ಮುದ್ದಾಡಿದು ಕಣ್ಣಾರೆ ಕಣ್ಣಿನಿ ಇನ್ನೇನು ಕಾಣಬೇಕಲೇ ಹೆಣ್ಣೆ?
ಇಲ್ಲ ರೀ, ನೀವು ಅವನ ಬಗ್ಗೆ ತುಂಬಾ ಅನುಮಾನ ಪಡ್ತಾ ಇದ್ದೀರಾ. ವಿಷಕಂಠ ಬೇರೆ ಯಾರು ಅಲ್ಲ, ಅವ್ನು ನನ್ನ ಸ್ವಂತ ಅಣ್ಣನಿದ್ದ ಹಾಗೆ. ದಯವಿಟ್ಟು ಅವನ ಮೇಲೆ ಯಾವ ಅಪವಾದವನ್ನು ಕೊಡಬೇಡಿ.
ಲೇ ಹೊಲಸೆ ಹೆಣ್ಣೆ, ನಿನ್ನಂತ ಕೆಟ್ಟ ಹೆಣ್ಣನ್ನು ಹೆಚ್ಚ ಜನರನ್ನು ನೋಡಿಲ್ಲ. ನಾ ಮಾಡೋದೆಲ್ಲ ಹೀನ ಕೃತ್ಯ ಮಾಡಿ ಈಗ ಸತೀ ಸಾವಿತ್ರಿಯಾಗಿ ನಕಲು ಮಾಡ್ತೇನೆ ಲೇ ಮಾನಗೆಟ್ಟವಳೆ. ಇನ್ನು ಮುಂದೆ ನಿನ್ನ ಕೆಟ್ಟ ಮುಖ ತೋರಿಸಬೇಡ, ಎಲ್ಲಾದರೂ ಹೋಗಿ ಹಾಳಾಗಿ ಸಾಯಿ.
ಇಲ್ಲ ರೀ, ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ದಯವಿಟ್ಟು ಈ ರೀತಿ ಮಾತ್ರ ಮಾತಾಡಬೇಡಿ. ನೋಡಿ, ನಿಮ್ಮ ಹೆಂಡತಿಯ ಮೇಲೆ ನಿಮಗೆ ಏನಾದ್ರೂ ಸಂಶಯವಿದ್ದಿದೆ ಆದ್ರೆ ಅಗ್ನಿಯನ್ನ ದಾಟಿ ತೋರಿಸು ಅಂತ ಹೇಳಿ ಅಗ್ನಿ ದಾಟಿ ತೋರಿಸ್ತೀನಿ ಹೊರತು ಎಲ್ಲೇ ಹೋಗಿ ಸಾಯಿ ಅಂತ ಮಾತ್ರ ಹೇಳ್ಬೇಡಿ ರೀ. ನೋಡಿ, ನಿಮ್ಮನ್ನೇ ನಂಬಿ ನಿಮ್ಗೋಸ್ಕರ ಬಂದಿರುವ ನನ್ನನ್ನ ನಿಮ್ಮ ಸತ್ಯ ಅಂತ ಸ್ವೀಕರಿಸಿ ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ.
ಮುಟ್ಟದಿರೋ ನನ್ನ ಪಾದವನ್ನು. ನಿನ್ನಂತ ಕೆಟ್ಟ ಹೆಣ್ಣನ್ನು ನನ್ನ ಹೆಂಡತಿಯಾಗಿ ಕರೆದುಕೊಂಡರೆ ನನ್ನ ಮನೆ ತಳಂಕೆ ಕಳಂಕ. ಹೋಗು, ಎಲ್ಲಾದರೂ ಹೋಗಿ ಹಾಳಾಗಿ ಸಾಯಿ.
ಅಯ್ಯೋ ದೇವ್ರೆ, ಇದೆಂತ ಶಿಕ್ಷೆ ಬಂದಿತ್ತಪ್ಪ ನನಗೆ. ನೋಡಿ, ನೀವೆಂತ ಶಿಕ್ಷೆ ಕೊಟ್ರು ಸರಿ, ನೀವು ನನ್ನನ್ನು ಕೊಂದು ಹಾಕಿದ್ರು ಸರಿ, ನಾನು ಯಾವತ್ತು ನನ್ನ ಮನೆಗೆ ಹೋಗಿ ನನ್ನಂದ್ರಿಗೆ ಕೆಟ್ಟ ಕಳಂಕ ತರೋದಿಲ್ಲ. ನಾನು ಬದುಕಿದ್ರು ಇದೇ ಮನೆಯಲ್ಲೇ ಬದುಕ್ತೇನೆ. ಒಂದ್ ವೇಳೆ ನಾನೇನಾದ್ರೂ ಸತ್ರೆ ಅದು ನಿಮ್ಮ ಮನೆಯಲ್ಲೇ ಸತ್ತು ಹೋಗ್ತೇನೆ.
ಲೇ ಎಡವಟ್ಟಿ, ಇಲ್ಲಿವರೆಗೆ ನಿನ್ನನ್ನು ಕರೆದುಕೊಂಡು ಬಂದಿರುವ ಕೆಲಸ ಏನೇನು ನಿನಗೆ ಏನಾದರೂ ಗೊತ್ತಿದೆ ಲೇ ಮಗಳೇ?
ಯಪ್ಪ ದನ್ಯಾರ, ಕಾಡು ನೋಡಿ ಒಂದಕ್ಕ ಎರಡಕ್ಕ ಏಕ್ದಮ್ಕ ಚಲೋ ಆತ್ ನೋಡ್ರಿಪ್ಪ.
ಆಗಲೇಬೇಕು ಎಡವಟ್ಟಿ, ಆಗಲೇಬೇಕು. ಈ ಅಗ್ನಿಗೌಡನ ಹೆಸರು ಕೇಳಿದರೆ ಹಾಗೆ ಪ್ಲೇಸ್ಮೆಂಟ್ ಆಗಲೇಬೇಕು.
ಯಪ್ಪ ದನ್ಯಾರ, ನೀವು ಹೇಳುದು ಮಾತು 100ಕ್ಕೆ 100 ನಿಕ್ಕಿ ನೋಡ್ರಿ. ಆದ್ರೂ ಕೈ ಕೈ ಎತ್ತಿ ಹಾಕಿ ಹೋಗದಂಗ ಆತ್ ನೋಡ್ರಿ.
ಹೌದು ಎಡವಟ್ಟಿ, ಹೌದು. ಹಾಗೆ ನಡೆಯಲಿ ಸತ್ಯವಂತನ. ಇದೇ ಊರಿನಲ್ಲಿ ಭೂಪಿಯ ಗೋಳವನ್ನು ಕಟ್ಟಿ ನಮ್ಮ ಎದುರಿಗೆ ನೆತ್ತು ಬಹಳ ಮಾಡುತ್ತಾನೆಂದರೆ ನಮಗೆ ಅವಮಾನ. ಹೇಗಾದರೂ ಮಾಡಿ ಅವನನ್ನು ಚಟ ಕಟ್ಟಿಸಬಿಡೋಣ.
ಯಪ್ಪ ದನ್ಯಾರ, ನೀವು ಹೇಳಿದ ಮಾತ ನೂರಕ್ಕೆ ನೂರ ಖರೆ ಐತ್ ನೋಡ್ರಿ ಯಪ್ಪ ದನ್ಯಾರ.
ಎಡವಟ್ಟಿ, ಅದು ಹೋಗಲಿ ಬಿಡು. ಈಗೊಂದು ನಾನು ವಿಷಯ ತಿಳಿಸುತ್ತೇನೆ.
ಯಪ್ಪ ದನ್ಯಾರ, ಅದೇನು ತೀರ ಚಂದಂಗೆ ಹೇಳ್ರಲ್ಲ.
ನಾಳೆ ರಾತ್ರಿ ಇದೇ ಸರಿಯಾದ ಸಮಯಕ್ಕೆ ನನ್ನ ಮಗನ ಹೆಂಡತಿ ಐಶ್ವರ್ಯನ ಪ್ರಾಣವನ್ನು ತೆಗೆಯಲೇಬೇಕು.
ದನ್ಯಾರ, ಪಾಪ ಆ ಹುಡುಗಿ ಏನ್ ಮಾಡ್ಯಾರ್ರಿ? ಅವರು ತಮ್ಮಗಳು ಪಾಪ ಸತ್ಯವಂತ ಒಳ್ಳೆಯದಾನ್ರಿಪ್ಪ, ಅಂತ ಪಾಪದ ಕೆಲಸ ಏನ್ ಮಾಡ್ಯಾರ ಆಕಿ?
ಲೇಳವಟ್ಟಿ, ಪಾಪ ಪುಣ್ಯ ಅದು ಯಾವನಿಗೆ ಗೊತ್ತಲೇ? ನನಗೆ ಮಾತ್ರ ಗೊತ್ತು. ನನಗೆ ಅವಳ ಪ್ರಾಣವಷ್ಟೇ ಬೇಕಲೇ ಎಡವಟ್ಟಿ, ಅವಳ ಪ್ರಾಣ ಬೇಕು.
ಯಪ್ಪ ದನ್ಯಾರ, ಪಾಪ ಅವ್ರ ತಾನುಗಳು ಅವ್ರು ನೋಡಿ ಅವಕ್ಕೆ ಜೀವದಾನ ಮಾಡ್ರಿ, ಇಲ್ಲಾಂದ್ರ ಅವ್ರ ಪಾಪ ಸತ್ಯವಂತ ಭಾಳ ಒಳ್ಳೆಯದಾನ್ರಿಪ್ಪ.
ಅನ್ಯಾಯ. ಈ ಸಮಾಜದಲ್ಲಿ ಅಂತ ಬಡವರು ನಮ್ಮತ್ತ ಶ್ರೀಮಂತರ ಕಾಲು ತೆಳಗ ಬಿದ್ದು ನರಳಿ ನರಳಿ ಸಹಾಯಲೇಬೇಕಲೇ. ಅಂದಾಗಲೇ ನಮ್ಮತ್ತ ಶ್ರೀಮಂತರು ದೊಡ್ಡವರಾಗಿ ಉಳಿಯುತ್ತಿದ್ದಾರೆ.
ಯಪ್ಪ ದನ್ಯಾರ, ಏನ್ ಮಾಡ್ತೀರಿ ನೋಡ್ರಿ, ನಿಮ್ಮ ಪಾಪ ಪುಣ್ಯ ಅನ್ಯ ಸುತ್ತ ಮುತ್ತ ಇರ್ತತ್ ನೋಡ ಅಲ್ಲೇ ಕೊಳಗ.
ಲೇಡವಟ್ಟಿ, ಅದು ಹೋಗಲಿ ಬಿಡು. ಈ ಮೊದಲು ನಾನೀಗ ನನ್ನ ಮಗನ ಹತ್ತಿರ ತುಂಬಾ ಮಾತನಾಡಬೇಕು. ಈಗ ನಾನು ಹೋಗಿ ನನ್ನ ಮಗನನ್ನು ಬೇಗನೆ ಕರೆದುಕೊಂಡು ಬಾ.
ಯಪ್ಪ ದನ್ಯಾರ, ಎದ್ರಾಗ ಕರ್ಕೊಂಬರ್ಲ್ರಿ? ಏನ್ ಕ್ವಾಣಿ ಮ್ಯಾಗ ಕರ್ಕೊಂಬರ್ಲು, ಏನ ಹಂದಿ ಮ್ಯಾಗ ಕರ್ಕೊಂಬರ್ಲು, ಏನ ಎಮ್ಮಿ ಮ್ಯಾಗ ಕರ್ಕೊಂಬರ್ಲು, ಏನ ಸಾಕಿನ ಮ್ಯಾಗ ಕರ್ಕೊಂಬರ್ಲು, ಎದ್ರಾಗ ಕರ್ಕೊಂಬರ್ರಿ ಹೇಳ್ರಿ.
ಸೋಮನ ಹೋಗಲೇ ರೊಟ್ಟಿ, ನಾ ಹೇಳಿದಷ್ಟೇ ಕೇಳು.
ಯಪ್ಪ ದನ್ಯಾರ, ಚಂದಂಗ ಹೇಳ್ರಲ್ಲ. ಈ ಕರ್ಕೊಂಡು.
ಯಪ್ಪ ದನ್ಯಾರ, ಈಗ ನಿಮ್ಮ ಮಗನ ಕರ್ಕೊಂಬಂದಿ ನೋಡ್ರಿಪ್ಪ.
ಏನು ಡ್ಯಾಡಿ ಬರಲು ಹೇಳಿದ್ರಂತೆ?
ಹೇಳುತ್ತಾನೆ ಮಗನೇ, ಹೇಳುತ್ತಾನೆ. ನೀನು ನನ್ನ ಮಗನಾಗಿ ನನ್ನ ಮಾತನ್ನು ನೆರವೇರಿಸಿಕೊಡುತ್ತಾನೆಂದರೆ ಮಾತ್ರ ನಿನಗೆ ಹೇಳುತ್ತೇನೆ.
ಹೇ ಡ್ಯಾಡಿ, ಖಂಡಿತವಾಗಿ ನಡೆಸಿಕೊಡುತ್ತೇನೆ. ತಂದೆ ಮಾತು ಮಗ ಮೀರುಂಟೇನು?
ಹಾಗಾದರೆ ನನ್ನ ಕೈಯ ಮೇಲೆ ಕೈ ಹಾಕಿ ಪ್ರಮಾಣ ಮಾಡಿ ಹೇಳು.
Okay daddy.
ನೋಡು ನರಸಿಂಹ, ಮೊನ್ನೆ ದಿನ ನಮ್ಮ ಕುಲಗುರುಗಳು ನನ್ನನ್ನು ಕರೆಸಿ ಒಂದು ಮಾತನ್ನು ಹೇಳಿದ್ದಾರೆ.
ಡ್ಯಾಡಿ ಅದೇನೆಂದು ಹೇಳಿದ್ದಾರೆ? ಕೈ ತೆಗಿಬೇಕಾ ಇಲ್ಲ ಕಾಲ್ ತೆಗಿಬೇಕಾ?
ಅದಲ್ಲ ನರಸಿಂಹ, ಅದು ಅಲ್ಲ ನರಸಿಂಹ, ನಿನ್ನ ಹೆಂಡತಿ ಐಶ್ವರ್ಯ ಈಗ ಗರ್ಭಿಣಿದ್ದಾಳೆ. ಅದರ ಹೊಟ್ಟೆಲೆ ಹುಟ್ಟುವ ಕೂಸು ನಿನ್ನ ಪ್ರಾಣಕ್ಕೆ ಅಪಾಯ ಅಂತ ಹೇಳಿದ್ದಾರೆ. ಆ ಕೂಸವನ್ನು ಹುಟ್ಟುವ ಮುಂಚೆ ನಿನ್ನ ಹೆಂಡತಿ ಏನು ಐಶ್ವರ್ಯನು ಪ್ರಾಣ ತೆಗೆದು ಬಿಡೋಣ. ಇದಕ್ಕೆ ಏನಂತಿ ಮಗನೇ, ಏನಂತಿ?
ಹಾ, ಏನು ಐಶ್ವರ್ಯನು ಸಹ ಹೇಳೋದು ಬೇಡ ಡ್ಯಾಡಿ, ಬೇಡ. ಅವಳು ನನ್ನ ನಂಬಿದ್ದಾಳೆ, ನನ್ನ ಪ್ರೀತಿ ನಂಬಿ ಬಂದಳು. ನಾನೇನಾದರೂ ಮೋಸ ಮಾಡಿದರೆ ನಾಳೆ ಅವರ ಅಣ್ಣಂದಿರು ಸುಮ್ಮನೆ ಬಿಡ್ತಾರಾ? ಬೇಡ ಡ್ಯಾಡಿ, ಬೇಡ. ನಾ ಸತ್ತರೂ ಪರವಾಗಿಲ್ಲ, ಆದರೆ ಅವಳನ್ನು ಮಾತ್ರ ಸಾಯಿಸುವುದು ಬೇಡ ಡ್ಯಾಡಿ.
ಏನು ಹೇಳುತ್ತಿರುವೆ ನರಸಿಂಹ? ಕೊಟ್ಟ ವಚನನೆಂದು ಇಷ್ಟ ಆಸೆ.
ಡ್ಯಾಡಿ, ಅಂತ ತಪ್ಪು ವಚನ ಹಾಕಿ ನನ್ನ ಕೊಲ್ಲುತ್ತೀಯ? ಅವಳನ್ನ ಕೊಲ್ಲಂಗಿತ್ತ ನನ್ನನ್ನು ಕೊಂದು ಬಿಡು.
ಹಾಗೇನಿಲ್ಲ ನರಸಿಂಹ, ಇದು ನಿನ್ನ ಜೀವನದ ಪ್ರಶ್ನೆ. ನಿನ್ನ ಮಸಿಗೆ ನೀನೇ ಮಸಿ ಬಡಿದು, ನಿನ್ನ ಮೋತಿಗೆ ನೀನೇ ಮಸಿ ಬಡಿದುಕೊಳ್ಳುತ್ತಿದ್ಯಾ. ನೋಡು, ನೀನು ಚೆನ್ನಾಗಿ ಯೋಚನೆ ಮಾಡಿ ನೋಡು. ನಿನಗೆ ನಿನ್ನ ಹೆಂಡತಿ ಬೇಕು ಅಥವಾ ನಾನು ಬೇಕು ಅನ್ನುವುದನ್ನು ವಿಚಾರ ಮಾಡಿಕೊಂಡು ನೋಡು.
ಹೌದ್ ನೋಡ್ರಿಪ್ಪ ದನ್ಯಾರ, ನೀವು ಹೇಳೋದು ಮಾತಾ ಕರಿನೇ ಐತೆ ನೋಡ್ರಿ.
ಹಾಗಾದರೆ ನಾ ಅವಳ ಪ್ರಾಣ ತೆಗೆಯಕ್ಕೆ ಸಿದ್ಧ. ನನಗೆ ಇನ್ನೊಬ್ಬಳ ಹೆಂಡತಿ ಸಿಗ್ತಾಳಂದ್ರೆ ನಾ ಎಲ್ಲದಕ್ಕೂ ಸಿದ್ಧ.
ಸಭಾಸ್ ಮಗನೇ, ಸಭಾಸ್. ನೀನು ನನ್ನ ಮಗನಾಗಿ ಹುಟ್ಟಿದಕ್ಕೆ ನನಗೆ ಸಾರ್ಥಕವಾಯಿತು. ನೀನು ಮನಸ್ಸು ಮಾಡಿದ ಹೆಣ್ಣನ್ನು ತಂದು ನಿನಗೆ ಮದುವೆ ಮಾಡುತ್ತೇನೆ.
ಆಯ್ತು ಡ್ಯಾಡಿ, ಈ ಡೀಲ್ ಮುಗಿಸಿ ಬಿಡೋಣ.
ಆಯ್ತು ಮಗನೇ, ನಾಳಿದೇ ರಾತ್ರಿ ಸರಿಯಾದ ಸಮಯಕ್ಕೆ ನಿನ್ನ ಹೆಂಡತಿಯನ್ನು ಮುಗಿಸಿ ಬಿಟ್ಟರಾಯ್ತು.
ಯಪ್ಪ ಯಪ್ಪ ದನ್ಯಾರ, ಡೀಲ್ ಮುಗಿಸಂದ್ರ ಅಷ್ಟ ಸುಲಭ ಅಲ್ರಿ ಇದು. ಡೀಲ್ ಅಂದ್ರೆ ಏನು ತಿಳ್ಕೊಂಡಿನಿ, ಭಾಳ ಹುಷಾರಿಂದ ಇರ್ಬೇಕ. ಈಗ ನಾ ಯಾಕಂದ್ರ ನಮ್ಮನ್ನ ನಿಮ್ಮನ್ನ ಕತ್ ಸಣ್ಣಂಗ ಚಿಕನ್ ಕಡ್ದ ಕಡ್ದ ಹೊಳಿ ಕಾಣಿಸ್ತಾರ ರೀಪ, ಹೊಳಿ ಕಾಣಿಸ್ತಾರ. ಎಲ್ಲಿ ಹೋಗತ್ತೆ ಅದು? ಕೂಡಲು ಸಮಕ್ಕೆ ಹೋಗತ್ತೆ.
ಹೌದು ನರಸಿಂಹ, ಹೌದು ನರಸಿಂಹ, ಎಡವಟ್ಟು ಹೇಳುವುದು ನಿಜ ಇದೆ. ಈ ಕೆಲಸವನ್ನು ಎಲ್ಲರೂ ಕೂಡಿ ಸರಿಯಾಗಿ ಮಾಡಲೇಬೇಕು.
Okay daddy.
ಹಾಗಾದರೆ ನಡೆಯರೇ ಹೋಗೋಣ.
ಏ ನಾಯಿ ಅಂತ ತಿರುಗುವ ನಾಯಿ ನನ್ನ ಮಕ್ಕಳ, ಎಂದು ತಿಳಿಯಿತು ನಿಮ್ಮ ಒಳಗಟ್ಟ. ನಿಮ್ಮ ನೆತ್ತಿಯ ಮೇಲೆ ಕಾಲಿಟ್ಟು ತುಳಿಯದಿದ್ದರೆ ನನ್ನ ಹೆಸರು ವಿಷಕಂಠನೇ ಅಲ್ಲ. ನೀವೆಲ್ಲರೂ ಸೇರಿಕೊಂಡು ಮಾಡಿರೋ ವಿಡಿಯೋನು ರೆಕಾರ್ಡಿಂಗ್ ಮಾಡಿಕೊಂಡಿದ್ದೇನೆ. ಮುಂದೊಂದು ದಿನ ನಿಮ್ಮೆಲ್ಲರ ರುಂಡ ಹಾರಿಸುವುದೇ ಈ ವಿಷ ಸರ್ಪ ವಿಷಕಂಠನ ಗುರೇ.